ರಾಜ್ಯದಲ್ಲಿ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸಬೇಕು ಅನ್ನುವಂತಹ ಒಂದು ದೊಡ್ಡ ಪ್ರಮಾಣದ ಕೂಗು ಕೇಳಿ ಬರ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಕುರುಬ ಸಮುದಾಯದ ಒಂದಷ್ಟು ಸಭೆ ಕೂಡ ನಡೀತು. ಒಟ್ಟಾರೆ ನಮ್ಮ ಜೊತೆ ಈಗ ಈ ಒಂದು ಸಮುದಾಯದ ಪ್ರಬಲ ನಾಯಕರಾಗಿರುವಂತಹ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂತಹ ಈಶ್ವರಪ್ಪನವರು ಇದ್ದಾರೆ. ಅವ್ರನ್ನ ನೇರವಾಗಿ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ರಿ ಸರ್?
ಚೆನ್ನಾಗಿದ್ದೀನಿ.
ಬಹಳ ಸಮಯ ಆಯಿತು.
ಹೌದು,
ಅಂದ್ರೆ ಈಗ ಒಟ್ಟಾರೆಯಾಗಿ ಈ ಒಂದು ಸಭೆ, ಕುರುಬ ಸಮುದಾಯದ ಸಭೆ ಎಸ್ ಟಿಗೆ ಸೇರಿಸಬೇಕು ಅನ್ನುವಂಥ ತಮ್ಮ ಒಕ್ಕೊರಲ ಒಂದು ಒತ್ತಾಯ, ಏನ್ ಹೇಳ್ತೀರಿ ಈ ಬಗ್ಗೆ?
ಬಹಳ ದಿನಗಳಿಂದನೂ ಕೂಡ ಸೇರಬೇಕು ಅನ್ನೋಂಥ ಒತ್ತಾಯ ಇದ್ದೇ ಇದೆ. ಇದು ಸ್ವತಂತ್ರ ಪೂರ್ವದಲ್ಲಿ ಎಸ್ ಟಿ ಸೇರಿತ್ತು, ಆನಂತರವೂ ಕೂಡ ಕೆಲವು ಭಾಗದಲ್ಲಿ ಸೇರಿದೆ. ಇಡೀ ಕರ್ನಾಟಕ ರಾಜ್ಯದಕ್ಕೆ ಎಸ್ ಟಿ ಸೇರಿಸಬೇಕು ಅನ್ನೋದು ಕುಲಶಾಸ್ತ್ರ ಅಧ್ಯಯನದ ಅಭಿಪ್ರಾಯ ಕೂಡ ಆಗಿದೆ. ಅದರ ಅದರ ಪ್ರಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕುರುಬರನ್ನ ಎಸ್ ಟಿ ಸೇರಿಸಬೇಕು ಅಂತ ಒತ್ತಾಯ.
ಈ ಒಂದು ಸಭೆಯನ್ನು ಹೊರತುಪಡಿಸಿದ್ರೆ ರಾಜ್ಯ ರಾಜಕಾರಣವನ್ನು ಗಮನಿಸಿದ್ರೆ ಒಂದಷ್ಟು ಆರ್ ಎಸ್ ಎಸ್ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಸರ್. ಏನ್ ಹೇಳ್ತೀರಿ ಈ ಬಗ್ಗೆ? ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಸರ್ಕಾರಿ ಸ್ಥಳಗಳಲ್ಲಿ ಬ್ಯಾನ್ ಮಾಡೋ ವಿಚಾರಕ್ಕೆ
ಮೂರು ಮೂರು ಸರಿ ಬ್ಯಾನ್ ಮಾಡಿ ಕಾಂಗ್ರೆಸ್ನವರು ಕೈ ಸುಟ್ಕೊಂಡಿದ್ದಾರೆ. ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಓಕೆ,
ಆರ್ ಎಸ್ ಎಸ್ ರಾಷ್ಟ್ರಭಕ್ತ ಸಂಘಟನೆ, ಹಿಂದೂಗಳೆಲ್ಲ ಒಟ್ಟಾಗಿರ್ಬೇಕು ಅನ್ನೋಂಥ ಯೋಚನೆ ಮಾಡ್ತಾರೆ, ದೊಡ್ಡ ಸಂಘಟನೆ. ಆ ಸಂಘಟನೆಯನ್ನು ಬ್ಯಾನ್ ಬ್ಯಾನ್ ಮಾಡೋಕ್ಕೆ ಯಾರಾಗಲ್ಲ. ಬ್ಯಾನ್ ಮಾಡಿದ್ರು ತೊಂದರೆ ಅನುಭವಿಸ್ತಾರೆ.
ಮರಳಿ ಬಿಜೆಪಿಗೆ ಸೇರುವಂತ ಏನಾದರೂ ಯೋಚನೆ ಇದೆಯಾ?
ಸದ್ಯಕ್ಕಿಲ್ಲ, ಸದ್ಯಕ್ಕಿಲ್ಲ, ಸದ್ಯಕ್ಕಿಲ್ಲ.
ಏನಾದ್ರು ಅಪ್ರೋಚ್ ಮಾಡಿದಾರ ಅಂತ? ಎಸ್ ವೀಕ್ಷಕರೇ, ಇದಿಷ್ಟು ಈಶ್ವರಪ್ಪ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ ಟಿವಿ, ಬೆಂಗಳೂರು.